Hi friends, welcome to Chef Swamy's Kitchen. ಇವತ್ತು ಪುಕೆಟ್ನಲ್ಲಿ ನಮ್ಮ ಮೊದಲನೇ ದಿನ.
ನಾವು ಫ್ಯಾಮಿಲಿ ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಿದ್ದಾಗ the best place for a family ಅಂತಂತಂದರೆ ನಮ್ಮ ಕುಟುಂಬ ಸಮೇತ ಹೋಗುವಂಥ ಜಾಗ the Tiger Park. Tiger Park ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೆ ನಾನು. ಬಟ್ ಅದು ಹೇಗೆ ಒಂದು ಟೈಗರ್ನ ಇವರು ಪಳಗಿಸ್ತಾರೆ ಅಂತ ಯೋಚನೆ ಮಾಡ್ತಾ ಇದನ್ನ ನಾವು ನೋಡಲೇಬೇಕು ಅಂತೇಳಿ ನಾವು ಟೈಗರ್ ಪಾರ್ಕಿಗೆ ಬಂದಿದ್ದೀವಿ.
ಪುಕೆಟ್ನ
ಇದು ತುಂಬಾ ನೀಟ್ ಆ್ಯಂಡ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದರು. ಒಳಗೆ ಹೋಗ್ತಾ ಇದ್ದಂಗೆ ರೈಟ್ ಸೈಡ್ನಲ್ಲಿ ಒಂದು ಅವ್ರದ್ದು ಟೈಗರ್ಗೆ ಸಂಬಂಧಪಟ್ಟ ವಿಷಯಗಳು ಸೇಲ್ಗಿಟ್ಟಿದ್ದಾರೆ. ಹಾಗೆ ಒಳಗೆ ಹೋದ ತಕ್ಷಣ ಒಂದು ಕೌಂಟ್ರ್ ಇದೆ. ಅದಾದಮೇಲೆ ಪಕ್ಕದಲ್ಲೇ ನಾವು ಒಂದು ವೆಯ್ಟಿಂಗ್ ರೂಮ್ ಕೊಡ್ತಾರೆ. ನಾವು ಹುಲಿನ ನೋಡೋಕ್ಕಿಂತ ಮುಂಚೆ ಅಲ್ಲಿ ಏನಾದರೂ ಕೂತ್ಕೊಂಡು ರಿಫ್ರೆಶ್ಮೆಂಟ್ ಮಾಡ್ಕೊಂಡು ಹೋಗೋದಿದ್ರೆ ಹೋಗ್ಬೋದು, ಇಲ್ಲ ಮುಗಿಸ್ಬಿಟ್ಟು ಬಂದಾಗಲೂ ಕೂಡ ಇಲ್ಲಿ ನೀವು ರಿಫ್ರೆಶ್ಮೆಂಟ್ಸ್ಗಳು ತೊಗೋಬೋದು. ಕಾಫಿ, ಟೀ, ಮುಖ್ಯವಾಗಿ ಎಲ್ಲ ರೀತಿಯಾದ ಲಿಕ್ಕರ್ಸ್ಗಳು ಅವೈಲೇಬಲ್ ಇದೆ. ನಾನು ಇಲ್ಲೂ ನೋಡಿ ತುಂಬಾ ಆಶ್ಚರ್ಯ ಆಗಿದ್ದು ಅಂತಂದರೆ ಅಲ್ಲಿ ಪ್ರೀಮಿಯಂ ಡ್ರಿಂಕ್ಗಳು ಕೂಡ ಅವೈಲೇಬಲ್ ಇತ್ತು. Johnnie Walker Gold, Johnnie Walker Blue ಲೇಬಲ್ಗಳನ್ನು ಕೂಡ ನಾನು ಅಲ್ಲಿ ನೋಡಿದೆ. ಇಲ್ಲಿ ಟಿಕೆಟ್ಗಳು ಮಾತ್ರ ಡಿಫ್ರೆಂಟ್ ಸೈಜ್ ಆಫ್ ಟೈಗರ್ಸ್ಗಳು ಡಿಫ್ರೆಂಟ್ ಪ್ರೈಸಲ್ಲಿದೆ. Small tigers like new born tigers ಎಲ್ಲ 1300 ಬಾಟ್ ಇದೆ. ನಾರ್ಮಲ್ 1 ವರ್ಷ 1.5 ವರ್ಷ ಇರುವಂಥ ಟೈಗರ್, ಮೀಡಿಯಮ್ ಸೈಜ್ ಟೈಗರ್ಗಳು 900 ರುಪೀಸ್ ಇದೆ. ಹೈ ದೊಡ್ಡ ಒಂದು 3 ವರ್ಷದ್ದು ಜೈಜೆಂಟಿಕ್ ಆಗಿರೋ ಟೈಗರ್ಸ್ಗಳೆಲ್ಲ ಅರೌಂಡ್ 1300 ಬಾಟ್ ಇದೆ. ಹಾಗೆ ಚೀತಾ ಇದೆ, ವೈಟ್ ಟೈಗರ್ ಇದೆ, 900 ಬಾಟ್ ಇದೆ. ಹಾಗೆ ಇಲ್ಲಿ ಸುಮಾರು ಕಾಂಬೋ ಆಫರ್ಸ್ಗಳು ಕೂಡ ಇದೆ. ಒಂದು ಚಿಕ್ಕದು, ಒಂದು ದೊಡ್ಡದು, ಅದನ್ನೆಲ್ಲ ಸ್ವಲ್ಪ ಒಂದು 300 ಬ್ಯಾಟ್, 400 ಬ್ಯಾಟ್ ನಿಮಗೆ ಕಡಿಮೆ ಸಿಗುತ್ತೆ ಒಬ್ಬೊಬ್ಬರಿಗೆ. ಅದಾದಮೇಲೆ ಅಲ್ಲಿ ನಿಮಗೆ ಫೋಟೋ ಫ್ರೇಮ್ಗಳು ಕೂಡ ಮಾಡಿಕೊಡ್ತಾರೆ. ಅದಕ್ಕೂ around 1000 rupees you need to pay. ಹಾಗೆ ಒಂದು ಕೇಜ್ ಹತ್ರ ನಾವು ನಿಂತ್ಕೊಂಡು ನೋಡ್ತಾ ಇರುವಾಗ ಅಲ್ಲಿ ಸುಮಾರು ಡೇಂಜರಸ್ ವಿಷಯಗಳೇ ಆಗ್ತಾಯಿತ್ತು. ಅಲ್ಲಿಂದ ಈ ಟೈಗರ್ಗಳು ವಾರ್ನಿಂಗ್ ಬೋರ್ಡ್ಗಳು ಹಾಕಿದರು.
ಟೈಗರ್ can spray ಅಂತೇಳಿ. ಟೈಗರ್ can spray ಅಂತ ಹೇಳಿದ್ರೆ ಅವುಗಳು ನಮ್ಮ ಮೇಲೆ ಮೂತ್ರ ವಿಸರ್ಜನೆ ಮಾಡಿಬಿಡುತ್ತೆ ಅಂತೇಳಿ. ನಮ್ಮನ್ನು ನೋಡಿದ್ರೆ ಏನು ಅನಿಸುತ್ತೋ ಅವುಗಳಿಗೆ ಗೊತ್ತೇ ಇಲ್ಲ.
ನಾವು ನ್ಯೂ ಬಾರ್ನ್ ಟೈಗರ್ಸ್ಗಳನ್ನ ನೋಡೋಣ ಅಂತ ಬಂದಿದ್ವಿ. ಅವುಗಳು ಈಗ ಅವುಗಳನ್ನ ಅಲೋ ಮಾಡ್ತಾ ಇಲ್ಲ ಅದ್ರ ಜೊತೆ ಫೋಟೋ ತೊಗೊಳೋದಕ್ಕೆ. ಅದರಿಂದ ನಾವು ಹೊರಗಡೆ ನಿಂತ್ಕೊಂಡು ಅದನ್ನು ನೋಡ್ಕೊಂಡು ಬಂದುಬಿಟ್ವಿ. ಅದಾದಮೇಲೆ ನಾವು ಟಿಕೆಟ್ ತೊಗೊಂಡಂಥ ಟೈಗರ್ನ ನೋಡೋಕ್ಕೆ ಬಂದಿದ್ವಿ. ಇದು ಕೂಡ ನಾವು ಬಂದಂಥ ಈ ಪ್ಯಾಕೇಜ್ನಲ್ಲೇ ಇನ್ಕ್ಲೂಡೆಡ್ ಆಗಿತ್ತು. ನಾವು ಯಾವುದಾದ್ರು ಒಂದು ಟೈಗರ್ನ ನಾವು ಮೀಟ್ ಮಾಡೋದಕ್ಕೆ ಇಲ್ಲಿ ಹೋಗಿ ನಾವು ಫೋಟೋಸ್ ತೊಗೊಳೋದಕ್ಕೆ ನಮಗೆ ಅಲೌಡ್ ಇತ್ತು. ಆದ್ದರಿಂದ ನಾವು ಎಲ್ಲರೂ ಒಂದೇ ಟೈಗರ್ ಹತ್ರ ತೊಗೊಬೇಡೋಣ ಅಂತ ಹೇಳಿ ನಾವು ಬಂದು ಒಂದು ಟೈಗರ್ ಹತ್ರ ನಾವು ಫೋಟೋ ತೊಗೊಳೋಕ್ಕೆ one by one, one by one ನಾವು ಶುರು ಮಾಡಿದೆವು. ಈ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ವೈಲ್ಡ್ ಅನಿಮಲ್ನ ಅವರು ಇಷ್ಟು ಚೆನ್ನಾಗಿ ಒಂದನ್ನು ಪಳಗಿಸಿ ಅವರು ಇದನ್ನು ಕೇರ್ ಮಾಡಿಕೊಂಡು ಹಾಗೆ ಈ ಪಾರ್ಕ್ನ ಅವರು ನಡೆಸ್ತಾ ಇದ್ದಾರೆ. ಆದರೂ ಸ್ವಲ್ಪ ನಮಗಿಂತ ಹೆಚ್ಚು ಸಂಪಾದನೆ ಮಾಡುತ್ತೆ ಈ ಟೈಗರ್ಸ್ಗಳು.
ಇಲ್ಲಿ ಹೆಚ್ಚು ಕಡಿಮೆ ಒಂದು 100 ಟೈಗರ್ಸ್ಗಳಿದೆ, ಒಂದು 100 ಹುಲಿಗಳಿಗಿಂತ ಹೆಚ್ಚು ಹುಲಿಗಳಿಲ್ಲಿದೆ. ಸುಮಾರು ಹಗಲ ತುಂಬ ದೊಡ್ಡ ಜಾಗದಲ್ಲಿ ಈ ಪಾರ್ಕ್ನ ಅವರು ಮಾಡಿದ್ದಾರೆ. ಸುಮಾರು ಎಂಪ್ಲಾಯೀಸ್ಗಳನ್ನೂ ಕೂಡ ಅವರು ಎಂಪ್ಲಾಯ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಒಂದೊಂದು ಟೈಗರ್ ಹತ್ರನೂ ಅಟ್ಲೀಸ್ಟ್ ಒಂದು 2-3 ಜನ ಇದ್ದೇ ಇರ್ತಾರೆ. ಹಾಗೆ ಈ ಜಾಗದಲ್ಲಿ ಸಫಾರಿ ಕೂಡ ಇದೆ. ನೀವು ಬೇಕಾದರೆ ಆ ಜಾಗನ ಫುಲ್ ಒಂದು ಸಫಾರಿ ಥರ ಒಂದು ಅವರ ಗಾಡಿಯಲ್ಲೇ ನೀವು ಹೋಗಿ, ಒಂದು ಎಲೆಕ್ಟ್ರಿಕ್ ಗಾಡಿ ಇಟ್ಕೊಂಡಿದ್ದಾರೆ. ಅಲ್ಲಿಂದ ನಿಮ್ಮ ಎಲ್ಲ ಜಾಗನೂ ಅಲ್ಲಿರುವಂಥ ಫುಲ್ಲು ಬೆಟ್ಟ ಗುಡ್ಡಗಳನ್ನೆಲ್ಲ ಅವರು ತೊಗೊಂಡಿದ್ದಾರೆ. ಅಲ್ಲಿ ತೊಗೊಂಡು ಅಲ್ಲಿಂದನೇ ಒಂದು ಫುಲ್ ರೌಂಡ್ ನಿಮ್ಮನ್ನು ಕರ್ಕೊ ಹೋಗ್ತಾರೆ. That is also around 600 bahts ಏನೋ ತೊಗೋಬೇಕು. ನಾವು ನಮಗೆ ಟೈಮ್ ಇಲ್ಲದಿರೋ ಕಾರಣದಿಂದ ನಾವು ಅಲ್ಲಿ ಹೋಗಲಿಲ್ಲ. ಈ ಪಾರ್ಕ್ ಅರೌಂಡ್ ಮೂರು ಜಾಗದಲ್ಲಿ ಈ ಪಾರ್ಕ್ನ ಇಟ್ಟಿದ್ದಾರೆ ಪಟಾಯದಲ್ಲಿ. ಅರೌಂಡ್ 300 ಆ್ಯಂಡ್ ಚೇಂಜ್ ಟೈಗರ್ಸ್ಗಳನ್ನ ಅವರು ಸಾಕ್ತಾ ಇದ್ದಾರೆ ಈ ಜಾಗಗಳಲ್ಲಿ. ಇದನ್ನು ನೋಡಿದಾಗ ನನಗಂತೂ ತುಂಬಾ ಇಷ್ಟ ಆಯಿತು. ಫ್ಯಾಮಿಲಿ ಮಕ್ಕಳು ಅಂತೂ ಇದನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾವು ಎಷ್ಟು ದಿನ ಅವುಗಳನ್ನ ಬುಕ್ಕಲ್ಲಿ ನೋಡ್ತಾ ಇದ್ದೋ, ಇಲ್ಲ ಅಂತಂದರೆ ನಮ್ಮ ಮೈಸೂರು ಝೂನಲ್ಲಿ ಬಂದ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಅದನ್ನು ನೋಡ್ಕೊಂಡು ಹೋಗ್ಬಿಡ್ತಿದ್ವಿ. ಬಟ್ ಅವುಗಳ ಕಲರ್ಸ್, ಅವುಗಳು ಹೇಗೆ ಕಾಣಿಸುತ್ತೆ, ಅವುಗಳು ಹೇಗೆ ಗಂಭೀರವಾಗಿದೆ, ಅದು ಅವುಗಳ ಕಲರ್ಸ್ ಹೇಗಿದೆ, ಅವುಗಳು ಮುಟ್ಟಿ ನೋಡಿದಾಗ ಅದರ ಫೀಲ್ ಹೇಗಿದೆ, ಅವುಗಳ ಪಾದಗಳು ಹೇಗಿದೆ, ಇವುಗಳನ್ನೆಲ್ಲ ನಾವು ಮುಟ್ಟಿ ಫೀಲ್ ಮಾಡಿ ನಾವು ಅದನ್ನು ನೋಡ್ಬೋದು. ಒಂಥರ ಯುನೀಕ್ ಆದ ವಿಷಯಗಳೇ. ಬಟ್ ಕೆಲವು ಟೈಮಲ್ಲಿ ನಮ್ಗೆ ಅನಿಸುತ್ತೆ, ಅಯ್ಯೋ ಇವು ಕಾಡಲ್ಲಿ ತುಂಬ ರಾಜಾರೋಷವಾಗಿ ಸುತ್ತಾಡ್ತಿದ್ದಂಥ ಪ್ರಾಣಿ, ನಾವು ಇದನ್ನು ತೊಗೊಂಬಂದ್ಬಿಟ್ಟು ಅದನ್ನು ಬಿಸ್ನೆಸ್ಗಾಗಿ ಯೂಸ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಬಟ್ ಆದ್ರೂ ಈಗ ಸುಮಾರು ಕಡೆ ಈ ಆ್ಯನಿಮಲ್ಸ್ಗಳನ್ನ ಕೊಲ್ತಾ ಇದ್ದಾರೆ. ಇದನ್ನು ಕಾಪಾಡೋಕ್ಕೆ ಯಾರೂ ಇಲ್ಲ. ಅಟ್ಲೀಸ್ಟ್ ಇವರು ಈ ವಿಷಯಗಳಲ್ಲಾದರೂ ಈ ಆ್ಯನಿಮಲ್ಗಳನ್ನ ಅವರು ಸಾಕ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ಖುಷಿ ಇದೆ. ಈ ಜಾಗದಲ್ಲಿ ಈ ಟೈಗರ್ಗಳನ್ನ, ಈ ಹುಲಿಗಳನ್ನ ಇವರು ಇಲ್ಲೇ ಹುಟ್ಟಿ ಬೆಳೆದಿರ್ತವೆ. ಈ ಜನಗಳು ಅವುಗಳ ಜೊತೆ ನೀಟಾಗಿ ಸ್ಪೆಂಡ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ನಮ್ಮ ದೇಶಗಳಲ್ಲೂ ಕೂಡ ಈ ಆನೆಗಳನ್ನ ಪಳಗಿಸೋದು, ಈ ನಮ್ಮ ನಾರ್ಮಲ್ ನಾಯಿಗಳನ್ನ ಪಳಗಿಸೋದು, ಈ ಹಾರ್ಸ್ಗಳನ್ನ ಪಳಗಿಸೋದು, ಹೀಗೆ ಈ ಟೈಗರ್ನ ಕೂಡ ಇವರು ಇಲ್ಲಿ ಪಳಗಿಸಿದ್ದಾರೆ. ಯಾವುದೇ ರೀತಿ ಸೆಡೆಟಿವ್ಸ್ಗಳನ್ನ ಕೊಡಲ್ಲ, ಯಾವುದೇ ರೀತಿ ಮತ್ತು ಬರುವಂಥ ಔಷಧಿಗಳನ್ನ ಅವರು ಕೊಡಲ್ಲ.
ನಮ್ಮ ಇಡೀ ಫ್ಯಾಮ್ಲಿಗೆ ಈ ಜಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಎಂಜಾಯ್ ಮಾಡಿದ್ವು ನಾವು. ನೀವು ಫ್ಯಾಮಿಲಿ ಸಮೇತ ಬಂದರೆ, ಇಲ್ಲ ಒಬ್ಬರೇ ಬಂದರೂ ಕೂಡ, ಫ್ರೆಂಡ್ಸ್ಗಳ ಸಮೇತ ಬಂದರೂ ಕೂಡ ಈ ಜಾಗನ ವಿಸಿಟ್ ಮಾಡಿ ಖಂಡಿತವಾಗ್ಲೂ ಎಲ್ಲ ಎಂಜಾಯ್ ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು. ಇದಾದಮೇಲೆ ನಾನು ಏನು ಮಾಡಿದೆ, ಏನು ವಿಸಿಟ್ ಮಾಡಿದೆ ಅಂಥೇಳಿ ನಾನು ಬರೋ ವೀಡಿಯೋಗಳಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. Till then, take care, bye, see you on our next video. Stay tuned, bye.